ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ನಿಮಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಇಂದು devil ಸಿನಿಮಾ ರಿಲೀಸ್ ಆಗಿದೆ. ಈ devil ಕುರಿತಾಗಿ ಸಾಕಷ್ಟು ನೆಗೆಟಿವ್ ಮತ್ತು ಪಾಸಿಟಿವ್ ರಿವ್ಯೂಗಳು ಸಿಗ್ತಾ ಇದ್ದಾವೆ. ಸೊ ಈ ಕುರಿತಾಗಿ ಒಂದಿಷ್ಟು ಮಾಹಿತಿಯನ್ನು ಗಮನಿಸ್ತಾ ಹೋಗೋಣ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗಾಗಿ ನೋಟಿಫಿಕೇಷನ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ವಿಷಯಕ್ಕೆ ಬರೋದಾದರೆ, ಸಾಕಷ್ಟು ದಿನಗಳಿಂದ ಅಭಿಮಾನಿಗಳು ಕಾಯ್ತಾ ಇರುವಂಥ ಸಿನಿಮಾ devil ಸಿನಿಮಾ. ಸೊ ಈ devil ಸಿನಿಮಾ ಕೆಲವೊಂದಿಷ್ಟು ಜನ ಚೆನ್ನಾಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಆ ಒಂದು ಒಪಿನಿಯನ್ನ ಕಲೆ ಹಾಕೋದಾದರೆ ಅಥವಾ ಹೇಗಿದೆ ಅವರ ಒಪಿನಿಯನ್ನ ಒಂದು ಸಿನಿಮಾಗಳಿಗೆ ಹೋಲಿಕೆ ಮಾಡಿ ಹೇಳ್ತಾ ಇದ್ದಾರೆ. ಅದರಲ್ಲೂ ಈ ಕಾಟೇರ ಸಿನಿಮಾಗೆ devil ಸಿನಿಮಾನ ಹೋಲಿಕೆ ಮಾಡ್ತಾರೆ. ಅಂದರೆ ದರ್ಶನ್ ಅವರ ನಟನೆಯ ಕಾಟೇರ ಸಿನಿಮಾ ಕೂಡ ಹೌದು, ಈಗ ಅದೇ ರೀತಿಯಾಗಿ devil ಸಿನಿಮಾವು ಕೂಡ ಹೌದು. ಸೊ ಈ ಒಂದು ಸಿನಿಮಾಗಳಿಗೆ ಹೋಲಿಕೆ ಮಾಡಿದ್ರೆ ಕಾಟೇರನ the best ಅನ್ನೋ ರೀತಿಯಲ್ಲಿ ಹೇಳ್ತಾ ಇರುವಂಥದ್ದು. ಅದೇ ರೀತಿಯಾಗಿ ಕೆಲವೊಂದಿಷ್ಟು ಜನ ಹೇಳ್ತಾ ಇರುವಂಥದ್ದು ಸಿನಿಮಾ ತುಂಬ ಚೆನ್ನಾಗಿದೆ, ಒಂದು ಭ್ರಷ್ಟರಿಗೆ ಇದೊಂದು ಸಿಂಹ ಸ್ವಪ್ನ, ಭ್ರಷ್ಟಾಚಾರಿಗಳು ಅಥವಾ ರಾಜಕಾರಣಿಗಳು ಅಥವಾ ಇನ್ಯಾರೋ ಇದ್ದಾರಲ್ಲ, ಸೊ ಅವರಿಗೆ ಇದೊಂದು ತಕ್ಕ ಪಾಠ ಕಲಿಸುವಂಥ ಸಿನಿಮಾ. ಸೊ ಈ ರೀತಿಯಾದಂಥ ಕೆಲವೊಂದಿಷ್ಟು ಒಪಿನಿಯನ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಸದ್ದು ಮಾಡ್ತಾ ಇರುವಂಥದ್ದು. ಸೊ ಈ ಒಂದು ಸಿನಿಮಾವನ್ನು ನೋಡಿ, ಇದು ಏನಿದೆ ಈ ಸ್ಟೋರಿ ಎಲ್ಲವನ್ನು ಕೂಡ ಗಮನಿಸಬೇಕು. ಸೊ ಯಾರೆಲ್ಲ ಸಿನಿಮಾವನ್ನು ನೋಡಿಲ್ಲ, ಸಿನಿಮಾವನ್ನು ಥಿಯೇಟ್ರಲ್ಲೇ ಹೋಗಿ ನೋಡಿ. ಯಾವುದೇ ನಟರ ಸಿನಿಮಾಗಳು ಬರಲಿ, ಆ ಒಂದು ನಟರ ಸಿನಿಮಾಗಳು ಬಂದಂಥ ಸಂದರ್ಭದಲ್ಲಿ ನೆಗೆಟಿವ್ ಪಾಸಿಟಿವ್ ಅಂತದೆಲ್ಲವೂ ಕೂಡ ಇರುತ್ತೆ. ಯಾಕಂದರೆ ಒಂದು ಸಿನಿಮಾ ಅಂದ ತಕ್ಷಣ ಅದೆಲ್ಲರಿಗೂ ಕೂಡ ಓಕೆ ಆಗಬೇಕು ಅಥವಾ ಎಲ್ಲರೂ ಕೂಡ ಅದನ್ನು ಒಪ್ಕೊಳ್ಬೇಕು, ಎಲ್ರಿಗೂ ಅದು ಇಷ್ಟ ಆಗಲೇಬೇಕು ಅಂತ ಏನೂ ಇರೋದಿಲ್ಲ. ಸೊ ಒಟ್ಟಾರೆಯಾಗಿ ಕನ್ನಡ ಚಿತ್ರರಂಗದಲ್ಲಿ ಇಂತಹ ಸಿನಿಮಾಗಳು ಬಂದಂಥ ಸಂದರ್ಭದಲ್ಲಿ ಕನ್ನಡ ಚಿತ್ರರಂಗಕ್ಕೆ ಸಪೋರ್ಟ್ ಮಾಡುವಂಥದ್ದು ಎಲ್ಲ ಕನ್ನಡಿಗರ ಜವಾಬ್ದಾರಿ ಕೂಡ ಹೌದು. ಹಾಗಾಗಿ ಸಿನಿಮಾವನ್ನು ಥಿಯೇಟ್ರಲ್ಲಿ ನೋಡಿ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಾಮೆಂಟ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.